Veer Savarkar ಅವರಿಗೆ ನನ್ನೆ ಮೊನ್ನೆ ಇವತ್ತಿಂದಲ್ಲ ಭಾರತ ರತ್ನ ಪ್ರಶಸ್ತಿಯನ್ನ ಕೊಡಬೇಕು ಅನ್ನೋದು. ಸುಮಾರು ಇಂದಿರಾ ಗಾಂಧಿ ಅವರಿಗೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಹೇಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಲಾಯಿತು ಎಪ್ಪತ್ತೊಂದರಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅವರ ಸುಪುತ್ರ ರಾಜೀವ್ ಗಾಂಧಿ ಅವರಿಗೆ ಹೇಗೆ ಈ ಒಂದು ಪ್ರಶಸ್ತಿಯನ್ನು ಕೊಡಲಾಯಿತು, ಅದೇ ಪೂಜ್ಯ ಅಂಬೇಡ್ಕರ್ ಜಿ ಅವರಿಗೆ ಕೊಡ್ಬೇಕಾದ್ರೆ ಸಾವಿರದ ಒಂಬೈನೂರ ತೊಂಬತ್ತು ಬಾರಿ ಬೇಕಾಯಿತು. ಇಂದಿರಾ ಗಾಂಧಿ ಅವರಿಗಿಂತ ಆದ ಹತ್ತು ವರ್ಷಗಳ ನಂತರ ಅಂಬೇಡ್ಕರ್ ಜಿ ಅವರಿಗೆ ಈ ಒಂದು ಪ್ರಶಸ್ತಿಯನ್ನ ಕೊಡಲಾಯಿತು. ಅದು ನೆನಪಿರ್ಲಿ. ಇವತ್ತೇನಾದ್ರೂ ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾಗವತ್ರವರ ಹೇಳಿಕೆಗಳಿರ್ಬೋದು. ಈ ಭಾಗವತ್ರವರ ಹೇಳಿಕೆಗಳಿಗಿಂತ ಮುಂಚೆ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು ಎರಡನೇ ಬಾರಿ ಹಿಂದೆ ಇದ್ರ ಬಗ್ಗೆ ಭಾಜಪದ ರಾಷ್ಟ್ರೀಯ ಒಬ್ಬ ನಾಯಕರಾದಂತಹ ಅಮಿತ್ ಶಾಜಿ ಅವರು ಮಾತನಾಡಿದ್ರು. ಅಲ್ಲದೆ ಅನೇಕ ಒಕ್ಕಲಿ ಒಕ್ಕ ಏನ್ ನಾವು ಇವತ್ತು ಕರಿತೀವಿ ಅಡ್ವೊಕೇಟ್ಸ್ ಅಂತ, ಈ ಅಡ್ವೊಕೇಟ್ಸ್ಗಳದ್ದು ಒಂದು ದೊಡ್ಡ ಇತಿಹಾಸನೇ ಇದೆ. Veer Savarkar ಅವರಿಗೆ ಭಾರತ ರತ್ನವನ್ನ ಕೊಟ್ಟದ್ದೇ ಆದ್ರೆ ನಾವಿವತ್ತು ಹಿಂದೂ ರಾಷ್ಟ್ರದಲ್ಲಿ ಅವರ ನೆನಪನ್ನ ಶಾಶ್ವತವಾಗಿ ಇಟ್ಟಂಗಾಗುತ್ತೆ. ಅವರ ಬರವಣಿಗೆಗಳು ಈ ಭಾರತ ದೇಶ ಬದುಕಿರುವವರೆಗೂ ಸಹ ಇರ್ತವೆ. ಯಾರ ಬರವಣಿಗೆಗಳು? ಸಾವರ್ಕರ್ ಅವರ ಬರವಣಿಗೆಗಳು. ಅಂತ ಪುಣ್ಯಾತ್ಮನ್ಗೆ ಇವತ್ತು ನಾವು ಭಾರತ ರತ್ನವನ್ನ ಕೊಡದೆ ಇನ್ನೂ ಜೀವಂತವಾಗಿಟ್ಟಿವಲ್ಲ, ಇದು ನಿಜವಾಗ್ಲೂ ಅನ್ಯಾಯ.